Hi hello welcome back my YouTube channel. Okay, ಇವತ್ತು ನೀವು ಗೆಸ್ ಮಾಡಲಿಕ್ಕಿಲ್ಲ. ಸೊ ಇವತ್ತು ನಾನು ಹೋಗ್ತಾ ಇದ್ದೇನೆ ನನ್ನ ಅಕ್ಕನ ಮನೆಗೆ, ಅಂದರೆ ನನ್ನ ಮಾವ ಮತ್ತು ಅತ್ತೆಯ ಮನೆಗೆ ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೇನೆ. ಸೊ ಅಲ್ಲಿ ಏನೆಲ್ಲ ಆಗ್ತದೆ, ಏನೆಲ್ಲ ಸಮಾಚಾರ ಉಂಟು, ಮತ್ತು ಅಲ್ಲಿ ಫ್ಯಾಮಿಲಿ ಎಂಜಾಯ್ಮೆಂಟ್ ಹೇಗೆಲ್ಲ ಉಂಟು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ ಗೈಸ್, ಓಕೆನಾ? ಮತ್ತೆ ಅವನು ಕೆಟ್ಟ ಬುದ್ಧಿ ಮಾಡಿದ ಅದಕ್ಕೆ ಹೊಡೆದದ್ದು, ಅದನ್ನು ಹಾಕ್ತೇನೆ ನಿಮಗೆ ಕ್ಲಿಪ್ಸ್. ಹಾಂ, ಓಕೆ ಓಕೆ ಗೈಸ್, ಇವಾಗ ಹೋಗು, ನಾವು ಹೊರಡ್ತಾ
ನನ್ನ ಬಾಬೆಗೆ ಹೊಡೆದದ್ದು ಅವನಿಗೆ ಸ್ವಲ್ಪ ಶೇಮ್ ಆಯಿತು. ಸೊ ಹಾಗೆ ನನ್ನ ಮುದ್ದು ಮಾಡ್ತಿದ್ದ.
ಹೊರಡ್ತಾ ಇದ್ದೇವೆ. ಅತ್ತೆ ಬಾಯ್.
ಅಲ್ಲಿ ಚಡ್ಡಿ ಮಾಡಿ.
ಓಕೆ, ನಾವೀಗ ಹೊರಡ್ತಾ ಇದ್ದೇವೆ ಸಕಲೇಶ್ಪುರ. ತುಂಬ ವೇಟ್ ಮಾಡ್ತಿದ್ದೆ ಸಕಲೇಶ್ಪುರಕ್ಕೆ ಹೋಗ್ಲಿಕ್ಕೆ. ಇವತ್ತೊಂದು ದಿನ ಬಂದಿದೆ ಅಕ್ಕನ ಮನೆಗೆ ಹೋಗ್ಲಿಕ್ಕೆ, ಹಾಗೆ ಹೋಗ್ತಾ ಇದ್ದೇವೆ. ಇವಳದಿನ್ನು ಹೂವಿನ ಗಿಡ ಮಾವಿನ ಗಿಡ ಅಂತ ಹೇಳ್ಕೊಂಡು ಹೋಗುವಾಗ ಗಂಟೆ ಹತ್ತಾಗ್ತದೆ. ಸ್ವಲ್ಪ ಮಾತಾಡು ಮಗ, ಮಾತಾಡು.
ಸಿಯಮ್ಮ
ಅತ್ತೇನಾ? ಈಗ ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಹೇಳು?
ಸಿ ಒಡ್ಡೂರಿಗೆ ಹೋಗ್ತಾ ಇದ್ದಾನೆ.
ಒಟ್ಟೂರಿಗೆ ಹೋಗ್ತಾ ಇದ್ದೇವೆ ಗೈಸ್ ಹೇಳು.
ಒಡ್ಡೂರಿಗೆ ಹೋಗ್ತಿದ್ದೇವೆ ಗಾಯ್ಸ್.
ಬನ್ನಿ ಬನ್ನಿ ಹೋಗುವ.
ಹೋಗುವ.
ನೀವು ಸಹ ನೋಡಿ,
ಸಿಎಂ ಇದೆಂತ?
ನಿಮ್ಮಲ್ಲೇ ಪಂಡೆ ಮುರಣಿ. ಓಕೆ, ಇವಾಗ ನೋಡಿ, ನಿನ್ನೆ ನಿನ್ನೆ ಲಾಗಲ್ಲಿ ನೀವು ನೋಡಿರ್ಬೋದು, ನಾನು ಇಳಿಜಾರು ಪ್ರದೇಶವನ್ನು ಇಳಿತಿದ್ದೆ. ಇವಾಗ ಹತ್ತು ಹತ್ತುತ್ತಾ ಇದ್ದೇನೆ,
ಹತ್ತುತ್ತಿದ್ದೇವೆ ಬೆಟ್ಟ.
ಬೆಟ್ಟ ಹತ್ತುತ್ತಿದ್ದೇವೆ ಇವತ್ತು ನೋಡಿ. ಇದು ಮೊಬೈಲ್
ಹೇಗೆ?
ಅಂದಿಯಾ ಇಬೋ
ತೊಜಿಪಲ ಇನ್ನು ಬುರುಕತ್ತೆ
ನೋಡ, ಜಿಗನೆ ತೋರ್ಸು ಮಗ. ಓ ದೇವಾ, ಮತ್ತೆ ನೋಡು ಜಿಗನೆ ನೋಡಿ ಇವನ ಕಾಲಲ್ಲಿ.
ಅವು ಜಿಗನೇನೆ ನಮಗ. ಆಯ್ತು, ನಾನು ಅಂದ್ರೆ ಸ್ಪ್ರೇ ಉಂಟಾ ಕೊರು, ಸೆಂಟ್ ಕೊರು, ಸೆಂಟ್ ಕೊರಿಯರೆ.
ಶಹೀರು ನೋಡಿ ಗಾಯ್ಸ್, ಹೋಗ್ತಾ ಇದ್ದೇವೆ ಕಾರಲ್ಲಿ. ಇನ್ನು ಅಂಗಡಿಗೆ ಹೋಗಿ ಅಂಗಡಿಗೆ ಹೋಗಿ ಆ ಅಂಗಡಿಯಲ್ಲಿ ಅಂಗಡಿಗೆ ಹೋಗಿ ಅಲ್ಲಿ ನನ್ನ ಬಾಬೆಗೆ ಡ್ರೆಸ್ ಚೇಂಜ್ ಮಾಡಿಸಿ ಮತ್ತೆ ರಿಟರ್ನ್ ನಾನು ಸಿಗ್ತೇನೆ.
ಕಾರಲ್ಲಿ ಹೋಗ್ತಿದ್ದೇವೆ. ಅಲ್ಲಿ ಬಾಡಿಗ ದುಡ್ಡಲ್ಲಿ
ನೋಡಿ, ನನ್ನ ಬಾವ ಡ್ರೈವಿಂಗ್ ಮಾಡ್ತಿದ್ದಾರೆ,
ಮತ್ತೆ ಅದು ನನ್ನ ಕೂಲುದಾಗಿ ನನ್ನ ಶಾಲೆದಾಗಿ ನೀನ್ ನೋಡಿದ್ಯಾ?
ಗೋವಿಂದ ನನ್ನ ಕಾರಲ್ಲಿ ಹೋಗ್ತಾ ಇದ್ದೇವೆ, ಅಣ್ಣನ ಕಾರಲ್ಲಿ. ಇವಾಗ ಅಂಗಡಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಎಲ್ಲ ಕಟ್ಟಿ ಹಾಕಿದ್ದಾರೆ.
ಒಳಗಡೆ ಹೋಗ್ಬೋದು,
ಮತ್ತೆ ಚೆಕ್
ಒಳಗಡೆ ಹೋಗ್ಬೋದು, ಒಳಗಡೆ ಹೋಗ್ಬೋದು.
ಸೈಡಿಂದ ಬಾರ, ಈಚೆಯಿಂದ ಸೈಡಿಂದ ಬಾ ಮಗ.
ದುಡ್ಡು ಬಾರ್ದ ಈಚೆ ಬಾ ಮಗ, ಈಚೆ ಬಾರ ಬಂದ.
ಚೇತ ಬುತ್ತಿ ಬತ್ತಲ್ಲ ಚೇತ ಆರ್ ಬರ್ಪೆರಿತ್ತೆ ಬುತ್ತಿದ ಚೀಲವಾ
ಬೇಗ
ಕೋರಿಕ
ಅವ್ರು ಬರ್ತಾರೆ ತಿರ್ಗದಿತ್ತು ಅಲ್ಲ ಬರ್ತೀರು. ಒಬ್ರು ಅಂಗಡಿ, ನನ್ನ ಅಕ್ಕನ ಅಂಗಡಿ ಹತ್ರ ರೂಮ್ ಇರೋದು. ಇವರು ನನ್ನ ಅಕ್ಕನಿಗೆ ತುಂಬ ಕ್ಲೋಸ್ ಆಂಟಿ. ಅವರು ಶಾಲೆಯಲ್ಲೆಲ್ಲ ಕೆಲಸ ಮಾಡು ಹಾಸ್ಟೆಲಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಹಾಸ್ಟೆಲ್ ಉಂಟು. ಹಾಸ್ಟೆಲ್ ಉಂಟಲ್ಲ ಯೂಟ್ಯೂಬ್. ನೀವು ನೋಡ್ಲಿಲ್ವಾ ಯೂಟ್ಯೂಬ್ ಚಾನಲ್ ನಂದು? ಸಬ್ಸ್ಕ್ರೈಬ್ ಮಾಡಿದ್ದೀರಾ? ನೋಡಿ ನನ್ನ ಔಟ್ಫಿಟ್ ಈ ಥರ ಉಂಟು. ನಮ್ಮಿಬ್ಬರ ಡ್ರೆಸ್ ಶೇಮ್, ಇದು ಸೇಮ್ ಟಿ ಶರ್ಟ್ ನನ್ನ ಜೊತೆ ಸಹ ಉಂಟು, ಬಟ್ ನಾನು ಅದು ಹಾಕಿಲ್ಲ. ಬಾಬೆ ನಮ್ಮ ಡ್ರೆಸ್ ತೋರಿಸು, ಬನ್ನಿ ಬನ್ನಿ ಬನ್ನಿ. ನೋಡಿ ನಮ್ಮ ಬಾಬೆದು ಡ್ರೆಸ್ ನೋಡಿ
ಬಾಬಿ ಬ್ಲ್ಯಾಕ್ ಹಾಕಿದ್ದ
ನೋಡಿ ನಾವೆಲ್ಲ ಬ್ಲ್ಯಾಕ್, ಮತ್ತೆ ನನ್ನ ಅಕ್ಕ ಸಹ ಬ್ಲ್ಯಾಕ್ ಹಾಕಿದ್ದಾಳೆ.
ಎನ್ನ ಪ್ಯಾಂಟ್ ಬ್ಲ್ಯಾಕ್ ಅಂಡ್
ಇವಳೊಬ್ಳೆ ಇವಳ ಪ್ಯಾಂಟ್ ಬ್ಲ್ಯಾಕ್ ಉಂಟು. ಪೋಸ್ ಕೊಡು ಮಗ.
ನೋಡ್ದಾಗಿಂದ ನಾನು ತೊಳ್ದೇ ಇಲ್ಲ ನನ್ನ ಮುಖ.
ಬಟ್ಟೆ ನೋಡಿ ಬಾಬೆದ್ದು. ಈಚೆ ತೋರಿಸು ಮಗ ಒಮ್ಮೆ. ಟಾಟಾ ಬಾಯ್ ಬಾಯ್,
Bye bye.
Tata bye bye.
Bye.
ನಮ್ಮ ಡ್ರೈವರ್ ಜೊತೆ ಗುಬ್ಬಿ ಕನಸು.
ಅವಳು ಅವಳು ನಾರಿಟ್ಟುಳ್ಳೇರು.
ನನ್ನ ಬಾವ ಇವರು, ಡುಮ್ಮ ಬಾವ, ಕಂಜೂಸ್ ಬಾವ. ಸಕಲೇಶ್ಪುರ ಬಾವ ದೂರ ಹೋಗುದು.
ಸಕಲೇಶ್ಪುರ ಸಕಲೇಶ್ಪುರ.
ಆ ಚಮಿ ಒಡ್ಡೂರಿಗೆ. ಇವಾಗ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಇಲ್ಲಿ ಭಾವನಿಗೇನೋ ತಕೊಳ್ಳಿಕ್ಕುಂಟಂತೆ, ಸೊ ಹಾಗೆ ಬರ್ತಾ ಇದೆ ಹೋಗ್ತಾ.
ಸ್ಪೆಕ್ಸ್ ತಗೊಳ್ಳಿಕ್ಕೆ ಅಂತೇಳಿ ಹೋದ್ವಿ ಶಾಪಿಗೆ, ಬಟ್ ಅಲ್ಲಿ ಇರಲಿಲ್ಲ. ಹಾಗೆ ನಾವು ಬೇಕರಿಗೆ ತಿಂಡಿ ತಗೊಳ್ಳುವ ಅಂತೇಳಿ ಬಂದ್ವಿ. ಸೊ ಅಲ್ಲಿ ಯಾರು ನಮ್ಮನ್ನು ಮಾತಾಡಿಸೋರು ಇರಲಿಲ್ಲ. ಹಾಗೆ ನನ್ನ ಅಕ್ಕನಿಗೆ ಸ್ವಲ್ಪ ಬೆಚ್ಚ ಆಯ್ತು, ಯಾರು ಮಾತಾಡಿಸೋರು ಇಲ್ಲ ಅಂತ. ಸೊ ಹಾಗೆ ರಿಟರ್ನ್ ಹೊರಟು ಅಂತ ನಿಂತ್ಲು. ಅಷ್ಟೊತ್ತರಲ್ಲಿ ಅಷ್ಟರಲ್ಲಿ ಅವರು ಬಂದರು.
ರಾಘವೇಂದ್ರ ಬೇಕರಿಗೆ ಬಂದಿದ್ದೇವೆ. ಐಸ್ ಕ್ರೀಮ್ಸ್ ಉಂಟು, ಚಾಕ್ಲೇಟ್ಸ್ ಉಂಟು.
ಯಾವ್ದು ಮಗ? ಅದ್ಯಾ?
ಅದೊಂದು ಕೊಡಿ, ಆ ಜೇಮ್ಸ್ ಒಂದು ಕೊಡಿ.
ಇದೊಂದು ಇಡ್ಲಿ ಚಾಕು.
ಆಯ್ತು, ತಗೊಂಡ್ರು ಇಲ್ಲ.
ಪೆಟ್ರೋಲ್ ಹಾಕಿ ಹೋಗ್ತಾ ಇದ್ದೇವೆ. ಪೆಟ್ರೋಲ್ ಅದ ಬಾಡ್ನ ಇಲ್ಲ ನಿನ್ನ ಪರಿಮಳ.
ನಲ್ಲಿ ಬಾಬಾನ ನಿಂತುಕೊಂಡದ್ದು.
ಎದುರು ನಿಂತು.
ಮಾಡ್ಲೇಬೇಕಿಲ್ವಾ?
ಬೇಡ ಬೇಡ, ತೆಗಿಬೇಡ, ಮತ್ತೆ ನಂಗೆ ಗೊತ್ತಿಲ್ಲ.
ಬಾ ಎಲ್ಲ ನೀರು ಕುಡಿಗೆ ನಾಯಕ.
ಓಕೆ, ನಾವು ಎಳ್ನೀರು ಕುಡಿಲಿಕ್ಕೆ ಹೋಗ್ತಾ ಇದ್ದೇವೆ. ಒಂದು ನಿಮಿಷ. ಬೆಳಿಗ್ಗೆ ಬೆಳಿಗ್ಗೆ ಎಳ್ನೀರು ಕುಡಿಯೋದು. ಎಂತಕ್ಕೆ ಬಂದದ್ದು ಇವಾಗ?
ಎಲ್ಲ ನೀರು ಕುಡಿಯೋಕೆ
ಎಳ್ನೀರು ಕುಡಿಯೋಕ್ಕೆ.
ಕುಡಿಕೆ ಇಲ್ಲ ಸಿಗ್ತದಲ್ಲ
ಹಾ, ಅದು ಸ್ವಲ್ಪ ಇದಾಗಿದೆ ಅಂತ ತೆಂಗಿನಕಾಯಿ. ಹ್ಮ್, ಹಿಡ್ಕೊ. ಚಾ ಕೊಡ್ತಾರೆ, ಚಾ ಕೊಡ್ತಾರೆ, ಇರು.
ಏನ್ ಗೊತ್ತಾ ಗೈಸ್, ನನ್ನ ಮಗನಿಗೆ ಎಳ್ನೀರಂದ್ರೆ ತುಂಬಾ ಇಷ್ಟ ಅವನಿಗೆ.
ಅಲ್ಲ.
ಅವನ ಚಾಮಿ ಅಜ್ಜ ಅಂತೂ ಅವನಿಗೆ ಎಳ್ನೀರು ಕೊಟ್ಟೆ ಅವನನ್ನು ಅಭ್ಯಾಸ ಮಾಡಿಬಿಟ್ಟಿದ್ದಾರೆ ಅವನಿಗೆ. ಅಷ್ಟು ಎಳ್ನೀರು ಅಂತ ತುಂಬಾ ಇಷ್ಟ ಅವನಿಗೆ. ಇಲ್ಲಿ ಭಟ್ರ ಮನೆಯಲ್ಲೆಲ್ಲ ಎಳ್ನೀರೆಲ್ಲ ಜಾಸ್ತಿ ಕುಡಿತಿದ್ದಾನೆ.
ಇಲ್ಲಿ ಇಟ್ಕೊ, ಅಲ್ಲಿ ಅಯ್ಯೋ. ಹಾ, ಇನ್ನೊಂದು ಬೇಕಯ್ಯ, ಇನ್ನೊಂದು ಚಂದ ಎಳೆದು ಕೊಡು. ನಮ್ಮ ಶೇರ್ ಮನ್ಪುಗ ಚೇತು ಗೊಂಜಿ ಬೋಡ, ನಾನೊಂಜಿ ಬೋಡ ದೀವನದ ಏನೊಂಜಿ ಬರ್ತೆ.
ಮುಟ್ಟಿಲ್ಲ.
ಬರುದಿಲ್ವಾ? ಚತ ಮೂಲ ಚತ ಮೂಲ
ನನ್ನ ಅಕ್ಕ ನೋಡಿ ಕಾರಲ್ಲೇ ಕೂತ್ಕೊಂಡು ಬೊಂಡ ಕುಡಿತಿದ್ಲು, ಇಳಿಲಿಲ್ಲ ಕೆಳಗಡೆ, ಅಲ್ಲೇ ಕೂತಿದ್ಲು.
ಅಲ್ಲುಂಟು ನಡದ ಬೊಂಡ ಉಂಟು ಕೊಡು ಅನ್ನ ಇದು.
ಮತ್ತೆ ನಾವೇ ಅವಳಿಗೆ ತಕೊಂಡು ಹೋಗಿ ಬೊಂಡ ಕೊಟ್ಟು ಬಂದ್ವಿ. ಸೊ ಹಾಗೆ ಕುಡಿತಾ ಇದ್ಲು. ನನ್ನ ಬಾಬಾ ನನಗೆ ಇನ್ನೊಂದು ಬೊಂಡ ಬೇಕು ಅಂತ ಹೇಳಿ ಬೊಬ್ಬೆ ಹೊಡಿತಿದ್ದ. ಅವನಿಗೆ ಅಷ್ಟು ಇಷ್ಟ ಬೊ ಬೊಂಡ ಅಂದ್ರೆ. ನಮಗೆ ಒಂದು ಕುಡ್ದಾಗ್ಲೇ ಹೊಟ್ಟೆ ಫುಲ್ ಆಯ್ತು. ಆದ್ರೂ ಅವನು ಬಿಟ್ಟಿಲ್ಲ, ಅವನ ಅಪ್ಪನ ಬೊಂಡದಲ್ಲಿ ಸ್ವಲ್ಪ ಕುಡ್ದ ಆಯ್ತು ಎಳ್ನೀರು.
ಹ್ಮ್ ತೊಟ್ಟೆಗೆ ಹಾಕಿ ಕೊಡುವುದು ಒಳ್ಳೇದಾ ಅಂತ. ಚತ ಹೇಗುಂಟು ಎಳ್ನೀರು? ಯಮ್ಮಿ.
ಸೇಮ್ ಸೇಮ್ ಅಲ್ಲ ಎಂತ
ನೋಡಿ ಕಳ್ಳ ಅಪ್ಪನ ಹತ್ರ ಗುಟ್ಟು ಹೇಳ್ತಿದ್ದಾನೆ, ನಿನ್ನ ಬೊಂಡದಲ್ಲಿ ನಂಗೆ ಸ್ವಲ್ಪ ಎಳ್ನೀರು ಕೊಡು ಅಂತ.
ನಾನು ಚೂರು ಕುಡಿತೇನೆ. ಸ್ಟ್ರಾ ಕೊಡ್ಲೆ ಒಂಜಿ
ಮುಳು ಉಂಟನ ಭಾವನಾ?
ಸಾಕಾ? ನಂಗೆ ಬೇಡ, ನಿಂಗೆ ಬೇಕೇನಾ?
ಟಿಶ್ಯೂ ಇದೆಯಾ? ಎಷ್ಟಾಯ್ತು ಒಟ್ಟಿಗೆ? ಒಂದು ಎರಡು ಮೂರು ನಾಲ್ಕಲ್ಲ, ಟೂ ಏಯ್ಟಿ. ಎಷ್ಟು ಒಂದಕ್ಕೆ?
ಇನ್ನೊಂದು ವಿಷಯ ಏನ್ ಗೊತ್ತಾ ಗೈಸ್, ಅಲ್ಲಿ ಗಂಜಿ ತೆಗ್ದಿಟ್ವಿ ಅಂದ್ರೆ ಎಲ್ಲ ಬೊಂಡದ ಗಂಜಿ ಇತ್ತಲ್ವ, ಸೊ ಅದನ್ನೊಂದು ಕವರಿಗೆ ಹಾಕಿ ಇಟ್ಕೊಂಡೆ. ಮತ್ತೆ ಕಾರಲ್ಲಿ ಹೋಗುವಾಗ ತಿನ್ ತಿನ್ಬೋದು ಅಂತೇಳಿ ಅದನ್ನ ಅಲ್ಲೇ ಬಿಟ್ಟು ಬಂದಿದ್ವಿ, ಮರ್ತೇ ಹೋಗಿತ್ತು.
ಹೌದಾ? ಯಾಕೆ ಅಲ್ಲ ಅರ್ಧ ನೀರು ಓಕೆ.
ಬೊಚ್ಚಿ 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 ಯಾರು ಅಲ್ಲಿ? ನಾವೀಗ ಘಾಟಿಯಲ್ಲಿ ಹೋಗ್ತಾ ಇದ್ದೇವೆ. ಚಾರ್ಮಾಡಿ ಘಾಟಿ,
ಚಾರ್ಮಾಡಿ
ಶಿರಡಿ ಘಾಟಿಯಾ? ಓ ಘಾಟಿಯಾ? ಶಿರಡಿ ಘಾಟಿಯಲ್ಲಿ ಹೋಗ್ತಾ ಇದ್ದೇವೆ ಅಂತೆ.
ಮರಗಳಿರುವಂತ ಘಾಟಿಯಲ್ಲಿ ಹೋಗ್ತಿದ್ದೇವೆ ಅಂತ ಹೇಳಿ ಸಾಕು.
ಮರದ ಈ ಕೋತಿಗಳ ಜೊತೆ ಹೋಗ್ತಾ ಇದ್ದೇನೆ.
ಗುಡ್ಡದ ಗುಡ್ಡದಲ್ಲಿ ಹೋಗ್ತಿದ್ದೇವೆ ನಾವು.
ಯಾವ್ದ್ರಲ್ಲಿ ಚಾಮ?
ಮರದಲ್ಲಿರೋ ಗುಡ್ಡದವೇ ಹೋಗ್ತಿದ್ದೇವೆ ನಾವು.
ನನ್ನ ಅಕ್ಕಮ್ಮ ಅಲ್ಲಿದ್ದಾಳೆ, ತಿಂತಾ ಇದ್ದಾಳೆ. ಅವಳಿಗೆ ಅದೇ ಕೆಲಸ, ಇನ್ನು ತಿನ್ನುದು ಕೆಲಸ.
ಗಾಡಿಯಲ್ಲಿ ಹೋಗುದಾ?
ನನ್ನ ಭಾವನಿಗೆ ಮತ್ತೆ ಅಕ್ಕನಿಗೆ ತಿನ್ನುವ ಕೆಲಸ ಮಾತ್ರ.
ರಾಮನಿಗೆ ಜೋರು ಕಷ್ಟ ಬರ್ತಂತ ಅವಳು ಬರೋದು ಬ್ಲಾಗ್.
ಅದೊಂದು ಜೋರ ಇಲ್ಲಿ
ಇಲ್ಲ, ಅಲ್ಲೊಂದು
ಕೈ ಮುಗ್ಲೆ ದೇವರು
ಓಲೇರು
ಚಾಮುಂಡೇಶ್ವರಿ.
ಗಡಿ ಗಡಿ ದೇವರು
ಬೇಗ
ಬೇಗ ಬೊಬ್ಬೆ ಬೇಗ.
ಅಣ್ಣ ಇಲ್ಲಿ ಕೊಡು ಮಗ ಚಿಪ್ಸ್ ನಾಲ್ಕು. ಗಾಡಿ ಬುಣ್ಣಗ ಅನ್ಸ ಬರ ಕೋಪನ
ನೋಡ, ಪ್ರೀತಿಯಲ್ಲಿ ಕರೆಯುವಾಗ ನೋಡಿ ಹಾಗೆ ನಂಗೆ ಬೇಜಾರಾಗುತ್ತೆ. ಮತ್ತೆ ನಾನು ಹೀಗೆ ಎಲ್ಲ ಮಾಡ್ತೇನೆ, ಆಗ ಬರುದಿಲ್ಲ ಅಂತ.
ನೋಡಿ, ನನ್ನ ಭಾವಂದು ಮತ್ತೆ ಅಕ್ಕಂದು ಲವ್ ಆಗ್ತಾ ಉಂಟು. ನೋಡಿದ್ರ ಗಾಯ್ಸ್, ನನ್ನ ಅಕ್ಕಂದು ಮತ್ತೆ ಭಾವಂದು ಕುಚ್ಚು ಕುಚ್ಚು ಹೋಗಯ್ಯ.
ಕುಚ್ಚು ಕುಚ್ಚು ಹೋಗ ಬೇರೆ ಏನಾರು ಹೇಳ್ಬೋದು. ನಿಕ್ಲು ಹೆಂಗೆ ಏನು ಬರುತ್ತೆ
ಮಂಜರಾಬಾದ್ ಕೋಟೆಗೆ ಹೋಗುವ ದಾರಿ. ಓ, ಇಲ್ಲಿಂದ ಹೋಗ್ಬೇಕು.
ಪಕ್ಕಡ ಬೇಗ ಅಂತಿನ ಇದು ಬೇಗ ಎಲ್ಲ ಆಡೆ ಹೋಗಿಕೊಳ್ಳೋಣ.
ನೋಡಿ, ನಾವೊಂದು ಫೋಟೋ ಕ್ಲಿಕ್ ಮಾಡುವ ಅಂತ ಹೇಳಿ ಇಲ್ಲಿ ನಿಂತ್ವಿ. ಇದೆಲ್ಲ photo shoot.
Monica love you Monica,
ಏನುಲ್ಲ ಅನ್ನ
ನಂಗೆ ಪಪ್ಪನ Kannada
ಮೋನಿಕಾ
Monica love you Monica. ಮುರನೆ ನೆನಪಿತ್ತು ಎಂತ ಡ್ಯಾನ್ಸ್ ಎಂಕಾಪು ಜ ಎನ್ನಾತು ಪೊಣ್ಣು ನಾವು
ಜಿ ಗಲೇಜ್ ತೋಜುಂಡು.
ನಿಕ್ಲೆಗ್
ಬಲೆ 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 ಬಲೆ.
ಟಾಟಾ ಟಾಟಾ ಸೋಮಸನ ಇಡುವ
ಹ್ಮ್ ಓ ಒಂಜಿ ಬಲೆ. ಆಯ್ ನಿನ್ನ ಲೆಕ್ಕ ಬರ್ಪೆ ಕರ್ಮ.
ಹಾ
ಆಯ್ಜೆ ಪ್ಯಾಂಟ್ ಜಾರ್
ಅಂಚ ಬಂದಾಗ ಪ್ಯಾಂಟ್ ಜಾರು ಎಡ್ಡೆ
ಮಲ್ಲಿಗೆಯ ಯೌವನ ನೀನೇನೆ, ಪದ ಸಣ್ಣ ನೀನೇನೆ, ವಯ್ಯಾರ ನೀನೇನೆ, ಓ ಮಿಸ್ಸಮ್ಮ ಮಿಸ್ಸಮ್ಮ ಯಮ್ಮ ನೀನು ನನ್ನ ಕೋನಿಕ ಕಣ್ಣೆ.
ಬರ್ಚಿ
ಉಂಟು ಆಫ್ ಮಾಡ್ಬೋ ಹೊರ ಆಫ್
ಬರುದು
ಮಾಡು ಗೊತ್ತು ಇಲ್ಲ ಈಗ
ಜೋರುದಿಲ್ಲ ಸಾಂಗ್.
ಅಂಚತ್ತು
ಬಾಬಾ ಬಂದರು ಮಾಡುವನ.
ಬಂದರು ಬಂದರು
ಬಾಬಾ ಬಂದ ಹಾಡಿನ ಸಾಲಿನಲ್ಲಿ
ಹೋಗುವ ಪ್ರಾಣದಂತೆ
ಹೋಗುವ ಪ್ರಾಣದಂತೆ.
ಓ
ಚೇತನವಾಗು ಆದಂತೆ ನಂಗೆ ನೀನು.
ಆಲ್ರೆಡಿ ಅರ್ಧ ದಾರಿ ತಲುಪಿದ್ವಿ ನಾವು. ಸೊ ತುಂಬ ಖುಷಿಯಾಗಿ ಜಾಲಿಯಾಗಿ ಬಂದ್ವಿ. ನನ್ನೊಟ್ಟಿಗೆ ನನ್ನ ಚೇತು ಇದ್ದರೆ ನನಗೆ ಫುಲ್ ಜಾಲಿ ಆಗ್ತದೆ. ಅವಳು ಇಲ್ಲ ಅಂತ ನಂಗೆ ಎಲ್ಲಿಗೆ ಹೋಗ್ಲಿಕ್ಕೂ ಮನಸ್ಸಿಲ್ಲ. ಆದರೆ ಅವಳು ಬಂದರೆ ನನಗೇನೋ ಫುಲ್ ಫೀಲ್ ಆಗುತ್ತೆ ನನ್ನ ಒಂದು ಮನಸ್ಸು. ಸೊ ಹಾಗೆ ಶಿವಮೊಗ್ಗಕ್ಕೆ ತಲುಪ್ತಾ ಇದ್ವಿ. ಅಷ್ಟರಲ್ಲಿ ಅಲ್ಲಿ ಗದ್ದೆ ಅದೆಲ್ಲ ಇತ್ತು, ಅದನ್ನೆಲ್ಲ ನೋಡ್ಕೊಂಡು ಖುಷಿ ಆಯಿತು.
ಹಚ್ಚ ಹಸಿರುವಾಗಿರುವ ಗದ್ದೆ ನೋಡಲು ಎಷ್ಟು ಚಂದವಲ್ಲ. ಶೋಕೊಂಡತ ಈಚೆ ಸೈಡ್ ಸಹ ಇತ್ತು, ಆಚೆ ಸೈಡ್ ಅಲ್ಲ.
ಅವು ವಿಡಿಯೋ ತೋಜಲ್ಲ ಈಗ ಅವ ಇತ್ತೆ ಬರ್ತೀನಿ ವಿಡಿಯೋ
ಸಕಲೇಶ್ಪುರ ಸಕಲೇಶ್ಪುರ ಪೇಟೆಗೆ ಬಂದ್ವಿ.
ಮೈಸೂರು
ದೇಲೆ ಬರತಾರೆ ಚಂಪು ಬೋರ
ಇಂದ ಕೊಲೆ
ನೀನು ಬೊರೆ ನಾನು ದೊರೆ ಕಂಪು. ಇವಾಗ ನಾವು ಹೋಗ್ತಾ ಇದ್ದೇವೆ ವಿಶಾಲ್ ಮಾರ್ಟ್. ಮೊಬೈಲ್ ಬರ್ತಾನೆ ಬೋಡಕೊಂಡ
ಡ್ರೆಸ್ ಕೂಡ ಉಂಟು ಕೊಲೆ.
ಬರ್ತಾರೆ ಕೆಂಪು. ವಿಶಾಲ್ ಮಾರ್ಟಿಗೆ ಬಂದ್ವಿ.
ಮಾರ್ಟಿಗೆ ನಾವು ಬಂದ್ವಿ ವಿಡಿಯೋ ಮಾಡಬೇಕು ಅಂತೇಳಿ. ವಿಡಿಯೋ ಮಾಡೋ ಅಲ್ಲಿ ಮುಂಚೆ ಹೋಗುವಾಗಲೇ ಹೇಳಿದರು ವಿಡಿಯೋ ಮಾಡುವಾಗ ಇಲ್ಲ ಅಂತ.
ಇವಾಗ ನಾವು ವಿಶಾಲ್ ಮಾರ್ಟಿಗೆ ಬಂದ್ವಿ.
ಸೊ ಹಾಗೆ ಶಾಪಿಂಗ್ ಎಲ್ಲ ಮುಗಿಸಿ ರಿಟರ್ನ್ ಬಂದ್ವಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ ಯಾವುದೇ ರೀತಿ. ಅಂದರೆ ಅಲ್ಲಿ ನಾವು ತುಂಬ ಫಸ್ಟಿಗೆ ನಾವು ಪರ್ಮಿಷನ್ ಕೇಳ್ಕೊಂಡ್ವಿ ವಿಡಿಯೋ ಮಾಡ್ಬೋದಾ ಅಂತ, ಅದಕ್ಕೆ ಇಲ್ಲ ಅಂತ ಹೇಳಿದರು. ಸೊ ಹಾಗೆ ನಾವು ವಿಡಿಯೋ ಮಾಡದೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ತುಂಬ ಡಿಸಪಾಯಿಂಟ್ ಆಯಿತು. ವಿಶಾಲ್ ಮಾರ್ಟಲ್ಲಿ ಯಾವುದೇ ರೀತಿ ಚಂದ ಇಲ್ಲ, ಪ್ರಾಡಕ್ಟ್ ಆಗ್ಬೋದು, ರೇಟ್ ಆಗ್ಬೋದು, ಯಾವುದೇ ಐಟಮ್ ಚೆನ್ನಾಗಿಲ್ಲ ಅಲ್ಲಿ. ಕೆಲವೊಂದು ರೇ ಬೇಕಾಗಿರುವಂಥ ಐಟಮ್ಸ್ ನೆನಪಿಗೆ ಅಂತೇಳಿ ತಗೊಂಡ್ವಿ ಅಷ್ಟೇ. ಪಿಲ್ಲೋ ಒಂದು ಕಮ್ಮಿಗಿತ್ತು, ಅದೊಂದು ತಗೊಂಡ್ವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಅಲ್ಲಿ ಅಷ್ಟೇನು ಚೆನ್ನಾಗಿಲ್ಲ. ಆಮೇಲೆ ಅಲ್ಲಿಂದ ನೆಕ್ಸ್ಟ್ ನಾವು ಹೋದದ್ದು ಊಟ ಮಾಡಲಿಕ್ಕೆ ಅಂತೇಳಿ. ಸೊ ನೆಕ್ಸ್ಟ್ ನಾವು ಊಟ ಮಾಡಲಿಕ್ಕೆ ಅಂತೇಳಿ ಹೋದ್ವಿ. ನೆಕ್ಸ್ಟ್ ನೋಡಿ ನೀವೇ.
ಸಕಲೇಶ್ಪುರ ಪೇಟೆ, ಸಕಲೇಶಪುರ ಪೇಟೆ.
ಹೊರ ಹೊತ್ತು ದೂರ ಹೊತ್ತು ದೂರ ಮತ್ತೆ ಅದು ಊಡಿ
ಪೊಲೀಸ್ ಬಸ್ ಬರೋಣ.
ಹಾಸನಾಂಬೆ ದೇವರ.
ನೆಕ್ಸ್ಟ್ ನಾವು ಬಂದ್ವಿ ಊಟ ಮಾಡಲಿಕ್ಕೆ ಅಂತೇಳಿ ಒಂದು ಹೋಟ್ಲಿಗೆ ಬಂದ್ವಿ. ಸೊ ಅಲ್ಲಿ ಕಾಸ್ಟ್ಲಿ ಇತ್ತು ಫುಡ್ ಎಲ್ಲ, ಮತ್ತು ನಮಗೆ ಬೇರೆ ಉಪಾಯ ಇಲ್ಲದೆ ಊಟ ಮಾಡ್ಕೊಂಡು ಬಂದ್ವಿ ಅಲ್ಲಿಂದ. ಸೊ ವಿಡಿಯೋ ಊಟ ಮಾಡೋ ವಿಡಿಯೋ ಯಾವುದು ಕ್ಲಿಪ್ಸ್ ಹಾಕ್ಲಿಕ್ಕೆ ಆಗಲಿಲ್ಲ ನನ್ನಿಂದ, ಸೊ ದಯವಿಟ್ಟು ಕ್ಷಮಿಸಿ. ಅಲ್ಲಿ ಯಾವುದೇ ರೀತಿ ವಿಡಿಯೋನ ತೆಗಿಲಿಕ್ಕೆ ಆಗಲಿಲ್ಲ ನಮ್ಮಿಂದ, ಸೊ ಅದಕ್ಕೆ ಹಾಕಲಿಲ್ಲ.
ಅದ ಹೋಟೆಲ್ದ ವಿಡಿಯೋ ಕೇನೋಲಿ ವಿಡಿಯೋ ಹೋಟೆಲ್ದ ವಿಡಿಯೋ ಅನ್ಕೊಳ್ಳಿ.
ನೆಕ್ಸ್ಟ್ ನಾವು ಅತ್ತೆ ಮನೆಗೆ ಹೊರಟ್ವಿ.
ಆ ಟಾಯ್ಸ್ ತತ್ತಲ್ಲ ಅಂಗಡಿ ಯಾರು ಚೇತು.
ನೆಕ್ಸ್ಟ್ ನಾನು ಮತ್ತು ನನ್ನ ಮಗ ಮೆನುನ ಚೆಕ್ ಮಾಡ್ತಾ ಇದ್ವಿ, ಯಾವ ಫುಡ್ ಆರ್ಡ್ರ್ ಮಾಡೋದು ಅಂತ. ಸೊ ಆವಾಗ ಅವನು ಪಿಜ್ಜಾ, ನೂಡಲ್ಸ್ ಆ ಥರ ಬೇಕು ಅಂತೇಳಿ ಹೇಳ್ದ. ನನಗೆ ಅದು ಒಳ್ಳೆಯದಲ್ಲ ಅಂತೇಳಿ ಅವನಿಗೆ ಬೈತಾ ಇದ್ದೆ ಜೋರು. ಅದಕ್ಕೆ ಅವನ ಅಮ್ಮ ಸಮಾಧಾನ ಮಾಡ್ತಾ ಇದ್ಲು, ಯಾಕಂದರೆ ಅವಳು ಸಪೋರ್ಟ್ ಮಾಡ್ತಾಳೆ ಅವ್ನು ಬೇಕಾ ಕೇಳಿದಾನೆಲ್ಲ ತೆಗೆದುಕೊಡ್ಲಿಕ್ಕೆ. ಅದಕ್ಕೆ ನನಗೆ ಸಿಟ್ಟು ಬರ್ತದೆ, ಅಂದರೆ ಮಕ್ಕಳು ಕೇಳಿದನ್ನೆಲ್ಲ ತೆಗೆದು ಕೊಡಬಾರ್ದು, ಅವರ ಹೆಲ್ತನ್ನು ನಾವೇ ಹಾಳು ಮಾಡಿದಾಗೆ. ಸೊ ಹಾಗೆ ಅವನಿಗೆ ನ್ಯಾಚುರಲ್ ಫುಡ್ಡನ್ನೇ ಜಾಸ್ತಿ ಕೊಡ್ತೇನೆ ನಾನು. ಅಂಗಡಿ ಫುಡ್ ಯಾವುದು ಅಷ್ಟು ತೆಗೆದು ಕೊಡಲ್ಲ, ಜ್ಯೂಸು, ಐಸ್ ಕ್ರೀಮ್ ಅದು ಯಾವುದು. ಕೆಲವೊಂದು ಸರಿ ತಿಂತಾನೆ, ಕೆಲವೊಂದು ಸರಿ ನಾವೇ ಕೊಡ್ತೀವಿ, ಕೆಲವೊಂದು ಸರಿ ಅವಾಯ್ಡ್ ಮಾಡ್ತೇವೆ. ಸೊ ಹಾಗೆ ಬೈತಾ ಇದ್ವಿ, ಚಿಕ್ಕ ಮಕ್ಕಳಿಗೆ ಯಾವುದೇ ರೀತಿ ಫಾಸ್ಟ್ ಫುಡ್ ತಿನ್ನಿಸಬಾರ್ದು, ಒಳ್ಳೇದಲ್ಲ. ಓಕೆ, ನೆಕ್ಸ್ಟ್ ನಮ್ಮ ಫುಡ್ ಬಂತು. ಸೊ ಹಾಗೆ ಊಟ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ. ಯಾವುದೇ ಯಾವುದೇ ರೀತಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನ್ನಿಂದ. ನೆಕ್ಸ್ಟ್ ನಾನು ಸಕಲೇಶ್ಪುರಕ್ಕೆ ಹೊರಟ್ವಿ.
ನಾವಿವಾಗ ವಡ್ಡೂರಿಗೆ ಆನ್ the way reach ಆಗ್ತೇವೆ ಇವಾಗ ಒಂದು ಟೆನ್ ಟು ಫೈವ್ ಮಿನಿಟ್ಸ್ ಅಲ್ಲಿ.
ವಡೂರಲ್ಲ, ವಡೂರು.
ಓಕೆ,
ವಧೂರ್ ಬೆತ್ತ.
ಹೇಳ ಅವಳಿಗೆ, ಹೇಳ ಅವಳಿಗೆ.
ವಡೂರಲ್ಲ, ವಡೂರು.
ಆಯ್ತು, ನಿನ್ಗೆ ಗೊತ್ತಿದ್ದಷ್ಟು ಅವಳಿಗೆ ಗೊತ್ತಿಲ್ಲ.
ವಡೂರಲ್ಲ. ಹಾಯ್, ನಿನ್ನ ಹೆಸರೆಂತ?
ನನ್ನ ಹೆಸರು ಜಯಮ್ಮ.
ನಿನ್ನ ಹೆಸರು ಶಿಯಾಮ್.
ಸಾಕು, ದೂರ ಹೋಗು ಸ್ವಲ್ಪ.
ಅದಲ್ಲ, ಆಯ್ ಅಲ್ಲಿ ಮಾಡು, ಆಯ್ ಅವ್ರಿಗೆ ಮಾಡು, ಬೀಕಾಕನವ್ರಿಗೆ ಆಯ್ ಮಾಡು. ಆಯ್ ಚೂರು ಆಚಿಡಿ ಬಾ ಬೀಕಾಕ.
ಎಂತವ ನಾಚಿರುದು?
ಹೇಳು
ಎಲ್ಲಿದ್ದೆ ಬೀಕಾಕ ನೀನು? ಹಾಯ್ ಬೀ
ಉಯ್ಕಕ್ಕ ಹಾಯ್ ಹೇಳು.
ಹಾಯ್ ಬೀಕಾಕ.
ಚಲಾಯ್ಕುಂಟು ಮಗ, ಇದನ್ನು ಈಗ ತೆಗ್ದಿಡ್ಬೇಕಾಯ್ತಾ ಚಂದಕ್ಕೆ ಫ್ರೆಂಡ್ಸ್.
ಯಾರು ಅದು?
ಏ ರೆಂಕ್ಲನೆ ಯಾನ ಚೇತು ಬಾಲೆ ಪುಟ್ಟಪ್ಪೆ ಬೊಕ್ಕ ಆ, ಅಮಲಕ
ಹೌದು ಬಾಬಾ,
ಅದಲ್ಲೇ ಇದು.
ಬರ್ತದಾರೆ ನಿತ್ತಿನೊಟ್ಟಿಗೆ ಕಾರ್ಡ್
ನಿಂದು ನಿಂಗೆ ಹೇಳ್ಕೊಡ್ಬೇಕು ಚಂದಕ್ಕೆ.
ಅವೆಲ್ಲ ವಿಡಿಯೋ ಮಾಡುವೆ ಅದು ಅವಾಗ ತೂಲೆ.
ನನ್ನ ಕೂಲಿ ತಗೊಂಡು ಹೋಗ್ತೀರಾ?
ಹ್ಮ್
ಹ್ಮ್.
ಅದೇ
ಈಗ ಇನ್ನೂ ಸ್ವಲ್ಪ ಬಂದಿಲ್ಲ. ನಂಗೆ ಇಷ್ಟು ಜನ ಹಚ್ಚದಿದ್ದಾರೆ.
ವಾವ್, ಎಷ್ಟು ಚಂದ ಗಾಳಿ ಗೊತ್ತಾ ಗೈಸ್, ಸೂಪರ್ ಆಗಿ ಉಂಟು, ತಂಪು ತಂಪಾಗಿ ಉಂಟು.
ಗಾಳಿ ಗಾಳಿ ಬೇಡ.
ಹಾ ಅಂದ್ಯಾ ನೋಡಿ, ಮನೆಗೆ ಬಂದ್ವಿ, ಮನೆಗೆ ಬಂದ್ವಿ. ಓ ಮಿತ್ತು ಸೀಟು ಪೂರ ಬಾರ್ದಾರೆ ಮಾರ್ರೆ ವೇಪನ್.
ಸೈಡಿಗೆ ಸೈಡಿಗೆ ಯಾಕೆ ಇಲ್ಲ?
ನಾವು ನಿಮಗೆ ಬಂದು ಇಲ್ಲಮ್ಮ ಇಲ್ಲಮ್ಮ, ಅಯ್ಯೋ ಕಾಲು ಸಿಕ್ಕಿ ಹಾಕ್ತಿದೆ.
ಲ್ಯಾಂಡ್ ಆದ್ವಿ ಫೈನಲಿ. ಹಾಯ್ ಮನ್ಪು ಕ್ಯಾಮರಾಗ. ದೊಂಬುಡ
ದೊಂಬುಡ ಏನ್ರಿ ಅಂತಲೇ ರಿವರ್ಸ್ ಬಂದು
ಅದುವೇ ಅದು ಒಂದು ಮನೆ, ಇನ್ನೊಂದು ಮನೆ.
ಹಾಯ್ ಹಾಯ್, ಹೇಗಿದ್ದೀರತ್ತೆ ಅಜ್ಜಿ? ಹಾಯ್, ಮತ್ತೆ ಹೇಗಿದ್ದೀರ ಅಜ್ಜಿ? ಹಾ ಚೆನ್ನಾಗಿದ್ದೇನೆ.
ಸಾಕಾ?
ಅವಳ ಹೆಸರು ಗೊತ್ತಿಲ್ಲ ಏನಂತ.
ಬರ್ಬೋದು ಇಂತ ಸಾಕಾ?
ಶ್ವೇತಾಂಬರಿ, ನಾವು ಬಂದ್ವಿ.
ಇಂದು ಬರ್ಬೋದು ಸಾಕಾ?
ಹಾಯ್ ಭವಿಕಾ.
ಇಂದು ಬರ್ಬೋದು ಸಾಕಾ?
ಹಾಯ್, ಹಿಂದೆ ಬರ್ಬೋದು.
ಬರ್ಬೋದು, ತಿರ್ಗಾಡಕ್ ಸರಿ ಆಗ್ತದೆ. ಇದ್ಯಾರು ಗೊತ್ತಿಲ್ಲಪ್ಪ.
ನಾನು ಬಾಬಮ್ಮ, ಬಾಬನ್ನ ಹೇಳು.
ಯಾರಿದು? ಯಾರಿದು? ಯಾರು ನೀನ್? ಯಾರು? ಯಾರು ನೀನು? ಹ? ಚೆನ್ನಾಗಿದ್ಯಾ ಮಗ?
ವಿಡಿಯೋ
ಬನ್ನಿ, ಒಳ್ಳೆ ಫೋಟೋ ತಗೊಬನ್ನಿ. ಇದು ಯಾಕೆ?
ಅಣ್ಣ ಹಾ ಚೆನ್ನಾಗಿದ್ದಾರೆ. ಹೇಗಿದ್ದೀರಾ? ಆಂಟಿನ ಅಪ್ಪ ಹೋಗಿ ಬಂದು ಮಾತಾಡ್ಬೇಕು ಅಜ್ಜನ ಹತ್ರ.
ಅಜ್ಜನ ಕಳಿಸಿದ್ದು ನಿಮ್ಗೆ ಕಳ್ಸಿದ ಅಜ್ಜನ ಒಂದೇ ಕಳಿಸಿದ್ದೆ.
ಅಜ್ಜಿದ್ದು ಅಜ್ಜಂದು ಕಾಲಿಗೆ ಬಿದ್ರಾ? ಕಾಲಿಗೆ ಬೀಳಿ.
ಇವು ಬ್ಯಾಡ ಮಗನೇ.
ಅಜ್ಜಿದ್ದು ಕೊಡು.
ನಿಮ್ಮ ಅಜ್ಜಿಯೆಲ್ಲ ಒಳಗೆ
ಮುತ್ತಜ್ಜನ ಕಾರಿಗೆ ಬರುವಂತೆ ಬತ್ತ ನಟಿಗೆನ ಫೋನ್. ಆ ಪರಿಮಳ ಪುಡಿಯ ಮೀನು.
ಚೆನ್ನಾಗಿದ್ದೀರಾ?
ಇಲ್ಲಿ ಒಬ್ರು ಅಜ್ಜ ಇದ್ದಾರೆ, ಇವರು ಅತ್ತೆಯ ಅಪ್ಪ, ಇವರು ಮಾವನ ಅಮ್ಮ. ಅತ್ತೆ, ನಂದು ಯೂಟ್ಯೂಬ್ ಚಾನಲ್ ಇದೆ, ಗೊತ್ತಿದ್ಯಾ?
ಹೌದಾ?
ನಿಮ್ಗೆ ಗೊತ್ತಿಲ್ವಾ? ಇವರು ಹೇಳಿಲ್ವಾ? ಇವ್ರದ್ದು ಇಲ್ಲಿ ಸ್ಟಾರ್ಟ್ ಆಗಿದೆ, ಬಂದ ತಕ್ಷಣ ಸ್ಟಾರ್ಟ್ ಆಗಿದೆ. ಜೊತೆ ಮೊಬೈಲ್ ಪತ್ತ.
ಓ ಎಂತ ತಂಗಿ, ಎಂತ ತಂಗಿ?
ಹೇಗಿದ್ದೀರಾ?
ಚೆನ್ನಾಗಿದೆ.
ಚೆನ್ನಾಗಿದ್ದೇನೆ.
ಗೊತ್ತಾಗ್ಲಿಲ್ಲ ಅಲ್ಲ.
ಅವರ ಫುಡ್ ಆಯ್ತಾ?
ಎಲ್ಲಾರು ಹತ್ತಿದು ಒಳಗೆ ಬಾ, ಒಳಗೆ ಬಾ.
ಓಕೆ, ನಾವು ಫೈನಲಿ ಅತ್ತೆ ಮನೆಗೆ ಬಂದ್ವಿ. ಸೊ ಇದು ಮಾವನ ಮನೆ, ಅಂದರೆ ಮಾವನ ತಮ್ಮ ಇಲ್ಲಿರೋದು, ತಮ್ಮನ ಮನೆ ಇದು ಇವಾಗ. ಸೊ ಹಾಗೆ ಮಾವ ಅಲ್ಲಿ ಗುತ್ತಿಗರಲ್ಲಿ ಮನೆ ಮಾಡಿರೋದಲ್ಲ, ಸೊ ಅವರು ಅಲ್ಲೇ ಇರೋದು. ನನ್ನ ಮಾವ ಮಾವನ ತೋಟ ಎಲ್ಲ ಇಲ್ಲೇ ಉಂಟು. ಸೊ ಆವಾಗವಾಗ ಇಲ್ಲಿ ಬರ್ತಾ ಇರ್ತಾರೆ. ಸೊ ಹಾಗೆ ಅಕ್ಕಪಕ್ಕದಲ್ಲೆಲ್ಲ ಮನೆ ಉಂಟು, ನೋಡಲಿಕ್ಕೆಲ್ಲ ಖುಷಿ ಆಗ್ತದೆ. ಅಲ್ಲಿ ವೆದರ್ ಸಹ ತುಂಬ ಖುಷಿ ಆಗ್ತದೆ, ಹೂವಿನ ಗಿಡ ಎಲ್ಲ ನೋಡಲಿಕ್ಕೆ. ಮತ್ತು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ ಪಾರ್ಟಲ್ಲಿ ನಾನು ನಿಮ್ ನಿಮಗೆ ಮತ್ತೆ ಸಿಗ್ತೇನೆ. ಸೊ ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ಸಿಗ್ತೇನೆ. Tata, bye, keep watching.